ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 2014ರ ನಂತರ ಈಚೆಗೆ 10 ವರ್ಷಗಳಲ್ಲಿ ಮೊದಲ ಬಾರಿಗೆ ವಿದೇಶಿ ಹಸ್ತಕ್ಷೇಪವಿಲ್ಲದೆ ಸಂಸತ್ ಅಧಿವೇಶನ ನಡೀತಾ ಇದೆ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಮೊದಲ ಬಾರಿಗೆ 10 ವರ್ಷಗಳ ನಂತರ. ಎಂಥ ಅರ್ಥಗರ್ಭಿತ ಮಾತು ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮೊದಲನೇದಾಗಿ, ಪ್ರತಿ ಬಾರಿ ಅಧಿವೇಶನ ನಡೆಯುವುದಕ್ಕೆ ಒಂದು ವಾರ ಮುಂಚೆ ಒಂದು Washington Post, New York Times, Hindenburg Research, BBC ಯಾವುದೋ ಒಂದು ವಿಷಯವನ್ನು ಎತ್ಕೊಳ್ಳುತ್ತೆ. ಇದ್ದಕ್ಕಿದ್ದ ಹಾಗೆ ಭಾಳ ದೊಡ್ಡ ಮಟ್ಟದಲ್ಲಿ ಅದನ್ನು ವೈಶ್ವಿಕ ಮಟ್ಟದಲ್ಲಿ ಸುದ್ದಿ ಮಾಡಲಾಗತ್ತೆ. ಅದಾದಮೇಲೆ ಅದೇ ವಿಷಯವನ್ನು ಇಟ್ಕೊಂಡು ಈ ದೇಶದಲ್ಲಿರುವಂಥ ರಾಹುಲ್ ಗಾಂಧಿ ಥರದವರು, ಸೋನಿಯಾ ಗಾಂಧಿ ಥರದವರು ಅದನ್ನು ಸಂಸತ್ ಅಧಿವೇಶನದಲ್ಲಿ ಚರ್ಚೆಗೆ ಅನುವು ಮಾಡಿಕೊಡಿ ಅಂತ ಶುರು ಮಾಡ್ತಾರೆ. ಯಾವುದಕ್ಕೆ ವಿಶ್ವಾಸಾರ್ಹತೆ ಇಲ್ಲವೋ ಅಂಥ ಸಂಸ್ಥೆ ಪ್ರಕಟಿಸಿದಂಥ ವರದಿ, ಅದರ ಕುರಿತು ಜನರ ತೆರಿಗೆಯಲ್ಲಿ ನಡೆಯುವಂಥ ಸಂಸತ್ ಅಧಿವೇಶನ, ಅಲ್ಲಿ ಚರ್ಚೆಯಾಗಬೇಕು, ಕಥಾ ಕಾಲಕ್ಷೇಪವಾಗಬೇಕು, ಅಧಿವೇಶನದ ಯಾವುದೇ ಗೊತ್ತುವಳಿಗಳು ಮಂಡನೆಯಾಗಬಾರದು, ಸರ್ಕಾರ ಸುಸೂತ್ರವಾಗಿ ನಡೆಯಬಾರದು. ಇದು ನಿರಂತರವಾಗಿ 10 ವರ್ಷಗಳ ಕಾಲ ನಡ್ಕೊಂಡು ಬಂದಂಥ ಸಂಪ್ರದಾಯವಾಗಿತ್ತು. ಈ ಬಾರಿ ಅದಕ್ಕೆ ಬ್ರೇಕ್ ಹಾಕಲಾಗಿದೆ. ಈ ದೇಶದ ವಿರುದ್ಧವಾಗಿ ಅಮೆರಿಕೆಯಲ್ಲಿ ಕೂತ್ಕೊಂಡು ಜಾರ್ಜ್ ಸೊರೋಸ್ ಎನ್ನುವಂಥ ಮುದುಕ $1 ಬಿಲಿಯನ್ ಖರ್ಚು ಮಾಡಿ ಸರ್ಕಾರವನ್ನು ಪಲ್ಟಿ ಹೊಡೆಸ್ತೇನೆ ಅಂತ ಹೇಳ್ತಾನೆ. ಬಾಂಗ್ಲಾದೇಶ ಹೇಳಿದಾಗ ಕೇಳಲಿಲ್ಲ ಅಲ್ಲಿಯ ಶೇಖ್ ಹಸೀನಾ ಅಂದ ತಕ್ಷಣ, ಸೇಂಟ್ ಮಾರ್ಟಿನ್ ಐಲ್ಯಾಂಡ್ ಬಿಟ್ಟುಕೊಡ್ಲಿಲ್ಲ ಅಂದ ತಕ್ಷಣ ಅಲ್ಲಿಯ ಸರ್ಕಾರವನ್ನೇ ಗೃಹ ಯುದ್ಧ ಮಾಡಿಸಿ ಆ ಗೃಹ ಯುದ್ಧದ ನಂತರ ಸರ್ಕಾರ ಬೀಳುವ ಹಾಗೆ ಮಾಡಲಾಗತ್ತೆ. ಈ ರೀತಿಯಾದಂಥ ನಿರಂತರವಾದ ಪಿತೂರಿಯನ್ನು ಡೆಮೊಕ್ರೇಟ್ ಪಕ್ಷ ಮತ್ತು ಎಡಚರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ರು. ಆದರೆ ಯಾವಾಗ ಜನವರಿ 20ನೇ ತಾರೀಕು ಡೊನಾಲ್ಡ್ ಟ್ರಂಪ್ ಬರ್ತಾರೋ, ಬಂದ ತಕ್ಷಣ ಜಗತ್ತಿನ ಎಲ್ಲ ದೇಶಗಳು ಒಂದು ಸಲ ಪತ್ರಗುಟ್ಟಿ ಹೋಗ್ತವೆ. ಯಾರ್ಯಾರು ಎಡಚರ ಆಲೋಚನೆಯನ್ನು ಹೊಂದಿದ್ದಾರೋ, ಯಾರು ಈ ರೀತಿಯಾದಂಥ ಕುತಂತ್ರವನ್ನು ಮಾಡ್ತಾ ಇದ್ದಾರೋ. ಇವತ್ತವರ ಸೇನಾಪತಿಯ ರೀತಿಯಲ್ಲಿರುವಂಥ ಎಲಾನ್ ಮಸ್ಕ್ ಬಗ್ಗೆ ಏನಂತ ಹೇಳ್ತಾ ಇದ್ದಾರೆ ಗೊತ್ತಾ? ಎಲಾನ್ ಮಸ್ಕ್ ವರ್ಸಸ್ ಯುರೋಪ್ ಅಂತ ಹೇಳ್ತಾ ಇದ್ದಾರೆ. ಯುರೋಪಿನ ಎಲ್ಲ ರಾಷ್ಟ್ರಗಳ ಮೇಲೆ ಅವರ ದಾಳಿ ಹೇಗಿದೆ ಅಂದರೆ, ಅದು ಇಂಗ್ಲೆಂಡ್ ಆಗಿರಬಹುದು, ಜರ್ಮನಿ ಆಗಿರಬಹುದು, ಫ್ರಾನ್ಸ್ ಆಗಿರಬಹುದು, ಅವರೇನಾದರೂ ಎಡಚರ ಆಲೋಚನೆಯನ್ನು ಹೊಂದಿದ್ದರೆ ಅಮೆರಿಕೆಯ ಜೊತೆ ಅವರ ಯಾವುದೇ ರೀತಿಯ ವ್ಯವಹಾರಗಳಿಲ್ಲ. ಅವರು ಬಲಪಂಥೀಯ ಧೋರಣೆಯಲ್ಲಿರಬೇಕು, ರಾಷ್ಟ್ರವಾದವನ್ನು ಮಂಡಿಸ್ತಾ ಇರಬೇಕು, ಅಂದರೆ ಮಾತ್ರ ಮಣೆ ಹಾಕುವ ಕೆಲಸ ಆಗತ್ತೆ, ಇಲ್ಲದೆ ಹೋದರೆ ಆಗುವುದಿಲ್ಲ ಅಂತ ಪಾಶ್ಚಿಮಾತ್ಯ ದೇಶಗಳು ನಡುಗಿ ಹೋಗಿದ್ದಾವೆ. ಡೊನಾಲ್ಡ್ ಟ್ರಂಪಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈಗಿರೋದೇ ನನಗೆ 4 ವರ್ಷ, ಮೂರನೇ ಬಾರಿ ರಾಷ್ಟ್ರಾಧ್ಯಕ್ಷನಾಗುವ ಅವಕಾಶ ಅಮೆರಿಕೆಯ ಸಂವಿಧಾನದಲ್ಲಿ ಇಲ್ಲ. ಸಿಕ್ಕಿರೋದು ಒಂದು ಅವಕಾಶ. ಈ ಅವಕಾಶವನ್ನು ಎಷ್ಟು ಚೆನ್ನಾಗಿ ಬಳಸಿಕೊಳ್ಳಲಿಕ್ಕೆ ಸಾಧ್ಯವೋ ಅಷ್ಟು ಚೆನ್ನಾಗಿ ಬಳಸಿಕೊಳ್ಳಬೇಕು. ಯಾವುದೇ ನಿರ್ಧಾರವನ್ನು ನಿರ್ದಾಕ್ಷಿಣ್ಯವಾಗಿ ತೆಗೆದುಕೊಳ್ಳಬೇಕು ಅಂತ ತನ್ನ ಸಹೋದ್ಯೋಗಿಗಳಿಗೆ ಹೇಳಿಬಿಟ್ಟಿದ್ದಾರೆ. ಅಲ್ಲಿ ಒಂದು ಪದ್ಧತಿ ಇದೆ. ಏನಂದರೆ, ಯಾರನ್ನೇ ರಾಷ್ಟ್ರಾಧ್ಯಕ್ಷರು ಅಪಾಯಿಂಟ್ ಮಾಡಿದರೆ, ನೇಮಕಾತಿ ಮಾಡಿದರೆ ಅವರನ್ನು ಕನ್ಫರ್ಮೇಷನ್ ಅಂತ ಸಂಸತ್ತಿನಲ್ಲಿ ಮಾಡಲಾಗುತ್ತೆ. ಹಾಗೆ ಕನ್ಫರ್ಮೇಷನ್ ಮಾಡುವ ಸಂದರ್ಭದಲ್ಲಿ ಆ ವ್ಯಕ್ತಿ ಯಾರು ನೇಮಕ ಆಗಿದಾರೋ ಅವ್ರಿಗೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಡಲಾಗುತ್ತೆ. ಹಾಗೆ ತುಳಸಿ ಗಬಾರ್ಡ್ ಅವ್ರನ್ನ ಇಂಟೆಲಿಜೆನ್ಸ್ ಹೆಡ್ ಮಾಡಲಾಗಿದೆ. ಈ ತುಳಸಿ ಗಬಾರ್ಡ್ ಅಂತ ಹೆಸರು ಕೇಳಿದ ತಕ್ಷಣ, ತುಳಸಿ ಅಂದ ತಕ್ಷಣ ಇವರು ಬಹುಶಃ ಇವರ ಕುಟುಂಬದವರು ಯಾರೋ ಭಾರತೀಯರು ಇರಬಹುದು ಅಂತ ಯಾರಿಗಾದರೂ ಅನ್ಸುತ್ತೆ. ತುಳಸಿ ಅಂತ ಹೆಸರು ಇಡ್ಲಿಕ್ಕೆ ಬೇರೆ ಯಾರು ಇಡ್ಲಿಕ್ಕೆ ಸಾಧ್ಯ ರೀ? ಯಾರು ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈಕೆ ಭಾರತೀಯಗಳಿರಬಹುದು ಅಂತ ಎಲ್ಲರೂ ಅನ್ಕೋತಾರೆ. ಮಜಾ ಕೇಳ್ಬೇಕು, ಈಕೆ ಬಗ್ಗೆ ಒಂದಷ್ಟು ವಿಷಯವನ್ನು ಹೇಳ್ಬಿಡ್ತೇನೆ ನಿಮಗೆ. ಈ ತುಳಸಿ ಗಬಾರ್ಡ್ ಅವರ ತಾಯಿ ಮತ್ತು ತಂದೆ ಇಬ್ಬರು ಅಮೆರಿಕನ್ರೇ, ಅವ್ರು ಯಾರು ಭಾರತೀಯರಲ್ಲ ಅವರು. ಆದರೆ ಭಾರತೀಯ ಸಂಸ್ಕೃತಿಯ ಹಿಂದುತ್ವದ ಬಗ್ಗೆ, ಸನಾತನತೆ ಬಗ್ಗೆ ಇವರಿಗೆ ಅಪಾರವಾದಂಥ ಗೌರವ. ಹೀಗಾಗಿ ಇವರು ಕನ್ವರ್ಟೆಡ್ ಹಿಂದೂಗಳು, ಮತಾಂತರ ಹೊಂದಿದಂಥ ಹಿಂದೂ ಧರ್ಮೀಯರು ಇವರೆಲ್ಲರೂ. ಹೀಗಾಗಿ ತಮ್ಮ ಮಗಳಿಗೆ, ಒಬ್ಬ ಮಗಳಿಗೆ ತುಳಸಿ ಅಂತ ಹೆಸರಿಡ್ತಾರೆ, ಇನ್ನೊಬ್ಬ ಮಗಳಿಗೆ ಬೃಂದಾವನ್ ಅಂತ ಹೆಸರಿಡ್ತಾರೆ. ನೋಡಿ, ನಾವೇ ನಮ್ಮಲ್ಲಿ ಈ ರೀತಿ ಹೆಸರುಗಳನ್ನು ಇಡುವುದಿಲ್ಲ. ಅಲ್ಲಿ ತುಳಸಿ ಗಬಾರ್ಡ್ ಅವರ ತಾಯಿ, ಆಕೆ ಮೊದಲು ಹಿಂದೂ ಧರ್ಮಕ್ಕೆ ಮತಾಂತರ ಆಗಿದ್ದು, ತನ್ನ ನಂತರ ಗಂಡ ಆಗ್ತಾರೆ. ಇಡೀ ಕುಟುಂಬ ಹಿಂದೂ ಧರ್ಮಕ್ಕೆ ಮತಾಂತರಗೊಳ್ಳುತ್ತೆ, ಧರ್ಮಾಂತರಗೊಳ್ಳುತ್ತೆ. ಮಕ್ಕಳಿಗೆ ಹೆಸರಿಟ್ಟಿದ್ದಾರೆ. ಒಬ್ಬ ಮಗ ಜೈ ಅಂತ ಇಟ್ಟಿದ್ದಾರೆ, ಎರಡನೇ ಮಗನಿಗೆ ಭಕ್ತಿ ಅಂತ ಹೆಸರಿಟ್ಟಿದ್ದಾರೆ, ಮೂರನೇ ಮಗನಿಗೆ ಆರ್ಯನ್ ಅಂತ ಹೆಸರಿಟ್ಟಿದ್ದಾರೆ. ಈ ಮೂರು ಜನ ಇಡೀ ಕುಟುಂಬ ಹಿಂದೂ ಧರ್ಮವನ್ನು ಪರಿಪಾಲಿಸುತ್ತೆ ತಮ್ಮ ಜೀವನದಲ್ಲಿ. ಅವರಿಗೆ ನಿನ್ನೆ ಮಾತಾಡಲಿಕ್ಕೆ ಅವಕಾಶ ಕೊಡಲಾಯಿತು. ಅವಾಗ ಸಂಸತ್ತಿನಲ್ಲಿ ಕನ್ಫರ್ಮೇಷನ್ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಈಕೆ ತುಳಸಿ ಗಬಾರ್ಡ್ ಹೇಳ್ತಾರೆ, ಇಷ್ಟು ವರ್ಷ ಡೆಮೊಕ್ರೆಟಿಕ್ ಪಕ್ಷ ಮಾಡ್ಕೊಂಡು ಬಂದಂಥ ದಬ್ಬಾಳಿಕೆ ಅದಲ್ಲ, ಅದಕ್ಕೆ ಅಂತ್ಯ ಹಾಡಲಿಕ್ಕೆ ನಾನು ಬಂದಿರೋದು. ಯಾರು ಹಿಂದುತ್ವದ ವಿರುದ್ಧ ಮಾತನಾಡ್ತಾರೋ, ಯಾರು ಜಿಹಾದಿ ಕಲ್ಚರ್ ಮಾಡ್ಕೊಂಡು ಬರ್ತಾರೋ ಅವ್ರು ಯಾರನ್ನೂ ನಾನು ಬಿಡೋದಿಲ್ಲ ಅಂತ. ಇಂಟೆಲಿಜೆನ್ಸ್ ಹೆಡ್ ಈಗ ಆಕೆ ಸುಪ್ರೀಮೋ ಪೋಸ್ಟಲ್ಲಿರುವಂಥದ್ದು, ಅವ್ರಿಗಿರುವಂಥ ಪರಮಾಧಿಕಾರ ನೀವು ಪ್ರಶ್ನೆನೇ ಮಾಡೋ ಹಾಗಿಲ್ಲ. ಆ ರೀತಿಯಾದಂಥ ಅಧಿಕಾರವನ್ನು ಹೊಂದಿರುವಂಥ ಹೆಣ್ಮಗಳು ತುಳಸಿ ಗಬಾರ್ಡ್. ಏನಾಗಿದೆ ಅಂದರೆ, ಅಮೆರಿಕೆಯ ಸಂಸತ್ತಿನಲ್ಲಿ ಒಬ್ಬರಿಗಿಂತ ಒಬ್ಬರು ಈ ಥರದವರು ಬಂದು ಕೂಡ್ತಾ ಇದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಇರೋದು ಅದು. ತುಳಸಿ ಗಬಾರ್ಡ್ ಹೇಳ್ತಾರೆ, ಹಿಂದೆ ಇಡೀ ಅಮೇರಿಕೆಯಲ್ಲಿರುವಂಥ ನಮ್ಮ ಸಂಸತ್ತಿನಲ್ಲಿರುವ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ವೆಪನೈಸ್ ಮಾಡಲಾಯಿತು. ಇಲ್ಲಿ ಬೇಹುಗಾರಿಕೆ ದಾಳ ಎಲ್ಲರನ್ನೂ ವೆಪನೈಸ್ ಮಾಡಲಾಯಿತು. ಅನಗತ್ಯವಾಗಿ ಬೇರೆ ದೇಶಗಳ ಮೇಲೆ ದಾಳಿ ಮಾಡುವಂಥ ಪ್ರವೃತ್ತಿಯನ್ನು ಮುಂದುವರ್ಸ್ಕೊಂಡು ಬರಲಾಯಿತು. ಇರಾಕ್ನಲ್ಲಿ ಯುದ್ಧ ಮಾಡುವ ಅಗತ್ಯವಿರಲಿಲ್ಲ, ನಮ್ಮ ಸಾವಿರಾರು ಜನ ಸೈನಿಕರು ಹತರಾಗಬೇಕಾಯಿತು.
ಮಿಡ್ಲ್ ಈಸ್ಟ್ನ ನೂರಾ ಲಕ್ಷಾಂತರ ಜನ ವಲಸೆ ಹೋಗುವಂಥ ಪರಿಸ್ಥಿತಿ ಶುರುವಾಯಿತು. ಅಷ್ಟೇ ಅಲ್ಲ, ಅಕ್ರಮ ವಲಸೆಗೆ ಇದು ಕಾರಣೀಭೂತ ಆಯಿತು. ಮುಂದೆ ಇರಾಕ್ ಯುದ್ಧ ಆಗತ್ತೆ, ಆಗ ಅನಗತ್ಯವಾಗಿ ಸದ್ದಾಂ ಹುಸೇನ್ನ ಟಾರ್ಗೆಟ್ ಮಾಡಲಾಗತ್ತೆ. ಇದೆಲ್ಲವನ್ನು, ಈ ಎಲ್ಲ ಕುತಂತ್ರಕ್ಕೂ ಕೊನೆ ಹಾಡಲಿಕ್ಕೆ ನಾನಿರೋದು. ನನಗೆ ನರೇಂದ್ರ ಮೋದಿ ಭಕ್ತೆ ಅಂತ ಯಾರು ಹೇಳ್ತಾರೆ, ಯಾರು ಏನು ಹೇಳಿದ್ರು ನನಗೆ ಅದರ ಬಗ್ಗೆ ಬೇಜಾರಿಲ್ಲ. ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವರ ವಿರುದ್ಧ ನಾನು ನಿರಂತರವಾಗಿ ದಾಳಿಯನ್ನು ಮಾಡುವಳೆ, ಅದಕ್ಕೆ ಕೊನೆ ಹಾಡಲಿಕ್ಕೆ ನಾನು ಬಂದಿರೋದು, ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ ನಾನು ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಈಗ ವೈಶ್ವಿಕ ಮಟ್ಟದಲ್ಲಿ ಅಮೇರಿಕೆಯ ಈ ನಿಲುವು ಇದೆಯಲ್ಲ, ಅದು ಇಡೀ ಮನಸ್ಥಿತಿಯನ್ನೇ ಬದಲು ಮಾಡುವಂಥ ಸ್ಥಿತಿಗೆ ಬಂದಿದೆ. ಅದರ ಫಲಶ್ರುತಿ ಭಾರತದಲ್ಲಿ ಈ ಬಾರಿಯ ಸಂಸತ್ ಅಧಿವೇಶನ. ಸಂಸತ್ ಅಧಿವೇಶನ ನಿನ್ನೆ ಶುರುವಾಯಿತು. ದ್ರೌಪದಿ ಮುರ್ಮು ಅವ್ರ ಬಗ್ಗೆ ತೀರಾ ಕ್ಷುಲ್ಲಕವಾಗಿ ಸೋನಿಯಾ ಗಾಂಧಿ ಅವರೆಲ್ಲ ಮಾತಾಡಿದರು, ಅದ್ರ ಬಗ್ಗೆ ಈಗಾಗಲೇ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಆದರೆ ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ ಭಾಳ ಮುಖ್ಯವಾದಂಥ ವಿಚಾರಗಳ ಚರ್ಚೆ ಆಗಲಿದೆ. ಮೊದಲನೇದಾಗಿ ವಕ್ಫ್ ಬಿಲ್ನ ಅಮೆಂಡ್ಮೆಂಟ್ ಮಾಡೋದೇನಿದೆ, ಅದರ 14 ರಿವಿಷನ್ಗಳನ್ನು ಯಾವ್ದು ಮಾಡಲಾಗಿದೆ, ತಿದ್ದುಪಡಿಗಳನ್ನು ಈ ಬಾರಿ ಮಂಡಿಸಲಾಗ್ತಾ ಇದೆ. ಬಹಳ ಮುಖ್ಯವಾದಂಥದ್ದು. ಈಗ JPCಯಲ್ಲಿ ಪಾಸಾಗಿದೆ 16-11 ಅಂಕದಲ್ಲಿ. ಸಂಸತ್ತಿನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಎರಡು ಕಡೆ ಈ ಬಾರಿ ಅದನ್ನು ಮಂಡಿಸಲಾಗತ್ತೆ. ಮಂಡಿಸಿದಾದ ಮೇಲೆ ಅದು ಎಕ್ಸಿಕ್ಯೂಟ್ ಆಗತ್ತೆ. ಅದಾದ ಮೇಲೆ ಬ್ಯಾಂಕಿಂಗ್ ಬಗ್ಗೆ ಒಂದಷ್ಟು ಬಹಳ ಮುಖ್ಯವಾದಂಥ ಬಿಲ್ಗಳನ್ನು ಈ ಬಾರಿ ಇಡಲಾಗಿದೆ. ಒಟ್ಟು 19 ಬಹಳ ಪ್ರಮುಖವಾದಂಥ ಬಿಲ್ಗಳನ್ನು ಈ ಬಾರಿ ಮಂಡನೆ ಮಾಡಲಾಗ್ತಾ ಇದೆ ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ. ಅದರಲ್ಲಿ ಅಕ್ರಮ ವಲಸಿಗರ ಕುರಿತಾದಂಥದ್ದು ಬಹಳ ಪ್ರಮುಖವಾದಂಥದ್ದು. ಯಾವುದು ಕಾಂಗ್ರೆಸ್ ಸಂದರ್ಭದಲ್ಲಿ ಹೇಳ ಹೆಸರಿಲ್ಲದೆ ಎಲ್ಲರೂ ಬಾಂಗ್ಲಾದೇಶಿಯರು ಬಂದು ನುಸುಳ್ತಾ ಇದ್ರು, ಅದಕ್ಕೊಂದು ಅಂತ್ಯ ಹಾಡುವಂಥ ಒಂದು ದೊಡ್ಡದಾದಂಥ ಬಿಲ್ ಈ ಬಾರಿ ಪಾಸಾಗಲಿದೆ. ಇದಕ್ಕೆ ಭಾಳ ವಿಶೇಷ ಏನಪ್ಪ ಅಂತಂದರೆ, ಈ ರೀತಿ ಬಿಲ್ ಪಾಸ್ ಮಾಡಬೇಕು ಅಂದರೆ, ಈಗ ಬಾಂಗ್ಲಾದೇಶಿ ಅಕ್ರಮ ವಲಸಿಗರು ಬಂದಿದ್ದಾರೆ, ಇವ್ರನ್ನ ನೀವು ಡಿಪೋರ್ಟ್ ಮಾಡಬೇಕು ಅಂದರೆ ಅಲ್ಲಿಯ ದೇಶಕ್ಕೂ ವಿಷಯವನ್ನು ತಿಳಿಸ್ಬೇಕು, ಬಾಂಗ್ಲಾದೇಶಕ್ಕೂ ಈ ವಿಷಯವನ್ನು ತಿಳಿಸ್ಬೇಕು. ಬಾಂಗ್ಲಾದೇಶ ಅದಕ್ಕೆ ಒಪ್ಕೋಬೇಕು, ಹೌದು ನಮ್ಮಲ್ಲಿಂದ ವಲಸೆ ಬಂದಿದ್ದರೆ ಅವರು ಅಕ್ರಮ ವಲಸಿಗರಾಗಿದ್ದರೆ ನಾವು ಅವ್ರನ್ನ ತಗೋತೀವಿ ಅಂತ ಅವ್ರು ಹೇಳಲೇಬೇಕು. ಎರಡು ದೇಶಗಳ ಮಧ್ಯೆ ಮಾತುಕತೆಯಾಗಿ ತದನಂತರ ಅದನ್ನು ಎಕ್ಸಿಕ್ಯೂಟ್ ಮಾಡುವಂಥದ್ದು, ಅನುಷ್ಠಾನಕ್ಕೆ ತರುವಂಥದ್ದು. ಅಮೇರಿಕಾದಲ್ಲಿ ಏನಾಗಿದೆ, ಇದೇ ರೀತಿಯಾದಂಥ ಮೆಕ್ಸಿಕನ್ಸು ಯಾರು ಈ ರೀತಿ ಕಳ್ಳ ಇದರಿಂದ ಬರ್ತಾಯಿದ್ರು ಅವರಿಗೆ ಅಂತ್ಯ ಹಾಡುವಂಥ ಪ್ರಕ್ರಿಯೆಯನ್ನು ಶುರು ಮಾಡಿದ್ದಾರೆ ಈಗಾಗಲೇ ಡೊನಾಲ್ಡ್ ಟ್ರಂಪ್ ಅವರು. ಕೊಲಂಬಿಯಾದವರಿಗೆ ಧಮಕಿಯನ್ನು ಹಾಕಿದ್ರು, ಆಗಲ್ಲ ಅಂದ ತಕ್ಷಣ ಹೇಳಿದ್ರು ನೀವು ಈ ರೀತಿ ಮಾಡಿದರೆ ನಿಮಗೆಲ್ಲ ರೀತಿಯಾದಂಥ ಸೌಲಭ್ಯವನ್ನು ನಿಲ್ಲಿಸಲಾಗುತ್ತೆ. ಭಾರತ ಕೂಡ ಅಂಥದ್ದೊಂದು ದಾರ್ಷ್ಟ್ಯವನ್ನು ಈ ಬಾರಿ ತೆಗೆದುಕೊಳ್ಬೇಕಾಗತ್ತೆ. ಅವರು ಈ ಬಾರಿ ಏನು ಮಾಡಬೇಕಾಗತ್ತೆ ಅಂತಂದರೆ, ಒಂದು ವೇಳೆ ಏನಾದರೂ ನೀವು ಇದಕ್ಕೆ ಒಪ್ಕೊಳ್ಳಿಲ್ಲ ಅಂದರೆ, ಅಕ್ರಮ ವಲಸಿಗರನ್ನ ನಿಮ್ಗೆ ಡಿಪೋರ್ಟ್ ಮಾಡೋದು ತೊಗೊಳ್ಳಲ್ಲ ಅಂತಂದರೆ, ನಿಮ್ಗೆ ನೀರು ಕೊಡೋದಿಲ್ಲ, ನಿಮ್ಗೆ ಆಹಾರ ಕೊಡೋದಿಲ್ಲ, ನಿಮ್ಗೆ ತರಕಾರಿ ಕಳಿಸೋದಿಲ್ಲ, ನಿಮ್ಗೆ ಕರೆಂಟ್ ಕೊಡೋದಿಲ್ಲ, ಯಾವುದೂ ನಿಮಗೆ ಲಭ್ಯ ಆಗೋದಿಲ್ಲ ಅಂತ ಆ ರೀತಿಯದಾದಂಥ ಏಟನ್ನು ಕೊಡದೆ ಹೋದರೆ ಬಾಂಗ್ಲಾದೇಶದವರು ಒಪ್ಪುವ ಸ್ಥಿತಿ ಇಲ್ಲ. ಬಾಂಗ್ಲಾದೇಶದ ಸ್ಥಿತಿ ಹೇಗಾಗಿಬಿಟ್ಟಿದೆ ಅಂತಂದರೆ, ಯಾವ ಮೊಹಮ್ಮದ್ ಯೂನಸ್ನ ತಂದು ಕೂಡಿಸಿದ್ರು ಜೋ ಬೈಡನ್ ಅವರು, ಇವತ್ತು ಅವರು ಸರ್ಕಾರ ಇಲ್ಲ. ಜೋ ಬೈಡನ್ ಜೊತೆ ಇದ್ದಂಥ ಎಲ್ಲ ಸಹೋದ್ಯೋಗಿಗಳು ಈಗ ನಿಶ್ಚೇಷ್ಟಿತರಾಗಿಬಿಟ್ಟಿದ್ದಾರೆ, ನಿತ್ರಾಣರಾಗಿದ್ದಾರೆ, ನಿರ್ವೀರ್ಯರಾಗಿದ್ದಾರೆ. ಅವರು ಯಾವ ಆಟವು ಡೊನಾಲ್ಡ್ ಟ್ರಂಪ್ ಮುಂದೆ ನಡೀತಾ ಇಲ್ಲ. ಡೊನಾಲ್ಡ್ ಟ್ರಂಪ್ ಇವತ್ತೇ ಕೊನೆಯ ದಿವಸ ಅನ್ನುವ ಹಾಗೆ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ನಿಧಾನವಾಗಿ ಆಮೆ ವೇಗದಲ್ಲಿ ನಡೀತಾ ಇಲ್ಲ ಅಮೆರಿಕಾದಲ್ಲಿ. ಅಮೆರಿಕಾದಲ್ಲಿ ತೀರ್ಮಾನಗಳು ಯಾವ ರೀತಿ ಆಗ್ತಾ ಇದಾವೆ ಅಂದರೆ, ಕ್ಷಣಾರ್ಧದಲ್ಲಿ ಯಾವ ಬೇಕಾದಂಥ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಇಡೀ ಸಂಪುಟದ ಸಹೋದ್ಯೋಗಿಗಳು ಸನ್ನದ್ಧರಾಗಿದ್ದಾರೆ. ಹಾಗೆ ಇರುವಂಥ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ ಜೋ ಬೈಡನ್ ತಂದು ಕೂಡಿಸಿದಂಥ ಮೊಹಮ್ಮದ್ ಯೂನುಸ್ಗೆ ಭಾಳ ತಾಪತ್ರಯ ಕೂತ್ಬಿಟ್ಟಿದೆ. ಡೊನಾಲ್ಡ್ ಟ್ರಂಪ್ ಈ ಮೊಹಮ್ಮದ್ ಯೂನುಸ್ನ ಒಪ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಅಮೆರಿಕೆಯ ಬೆಂಬಲ ಇಲ್ಲದೆ ಬಾಂಗ್ಲಾದೇಶ ಏನೂ ಮಾಡುವ ಸ್ಥಿತಿಯಲ್ಲಿಲ್ಲ. ಭಾರತದ ಜೊತೆ ಮೈತ್ರಿ ಇಲ್ಲ, ಭಾರತ ಜೊತೆ ಈಗಾಗಲೇ ಕಿತ್ಕೊಂಡಾಗಿದೆ ಅವರು. ಅಂಥ ಸ್ಥಿತಿಯಲ್ಲಿ ದೇಶ ತೀರಾ ಅಂದರೆ ತೀರಾ ಅರಾಜಕತೆಯ ಅಂಚಿಗೆ ಹೋಗಿ ನಿಂತಿದೆ. ಅಂಥ ಸಂದರ್ಭದಲ್ಲಿ ಈಗ ತೆಗೆದುಕೊಳ್ಳುವಂಥ ತೀರ್ಮಾನ ಇದೆಯಲ್ಲ ಭಾರತ ದೇಶದ್ದು, ಇದು ಜಿಯೋ ಪಾಲಿಟಿಕಲ್ ವಿಷಯಕ್ಕೆ ಭಾಳ ನಿರ್ಣಾಯಕವಾದಂಥದ್ದು. ಈ ಬಾರಿಯ ಸಂಸತ್ ಅಧಿವೇಶನದ ಪ್ರತಿ ವಿಷಯಗಳು ಕೂಡ ಚರ್ಚೆಗೆ ಯೋಗ್ಯವಾದಂಥವು, ಮಂಥನ ಮಾಡಲೇಬೇಕಾದಂಥವು. ಎಲ್ಲ ವಿಷಯಗಳನ್ನು ನಿರ್ಮಲ ಮನಸ್ಸಿನಿಂದ ನಿಷ್ಪಕ್ಷಪಾತವಾಗಿ ಚರ್ಚೆ ಮಾಡೋಣ ದೇಶದ ಹಿತದೃಷ್ಟಿಯಿಂದ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.